ಧೂಳ್ಖೇಡ್ ಸಬ್ ಸೆಂಟ್ರದೊಳಗೆ ಲೈಲಾಂದು ಒಬ್ಬಾಕಿಂದ ಅಮೌಂಟ್ ಬಂದದ 600 ರೂಪಾಯಿ. ಇನ್ನೂ ಉಳ್ದನವ್ರು ಯಾಕೆ ಹಾಕಿಲ್ಲ? ಯಾಕ್ರಿ ಅಮೌಂಟ್ ಕೇಳ್ಕತ್ತಾರ, ಹಾಕೇ ಇಲ್ಲ ನೀವು. ಲೈಲಾ ಒಬ್ಬಾಕಿನ ಹಾಕ್ಯಾಳ, ಬೇಗ ಬೇಗ ಹಾಕ್ರಲ್ಲ. ಭುವನೇಶ್ವರಿ ಮೇಡಮ್ ಅವ್ರು ಹೇಳ್ಯಾರ, ಯಾರಿಗೆಲ್ಲ 5600 ರೂಪಾಯಿ ಜಮಾ ಆಗ್ಯದ ಅವರು 600-600 ರೂಪಾಯಿ ನನಗೆ ಫೋನ್ಪೇ ಮಾಡಿರಿ, ಫೋನ್ ಮಾಡಿ ಫೋನ್ಪೇ ಮಾಡಿರಿ, TH sir ಹೇಳ್ಯಾರತ್ತ. ಮತ್ತು ಯಾರಿಗೆ ಜಮಾ ಆಗಿಲ್ಲ ಅವ್ರು ನನಗೆ ಹೇಳ್ರಿ, ನಾ ಅವ್ರ ಹೆಸ್ರು ಬರ್ಕೊಂಡು ಮತ್ತು ವಾಪಸ್ ಮೇಡಮರಿಗೆ ಹೇಳ್ತೀನಿ. ಯಾರಿಗೆಲ್ಲ ಜಮಾ ಆಗಿಲ್ಲ ಅವ್ರು ಬರ್ದು ಹಾಕ್ರಿ, ನನ್ನ ವಾಟ್ಸಪ್ಪಿಗೆ ಬರ್ದು ಹಾಕ್ರಿ. ನಿಮ್ಮ ನಿಮ್ಮ ಹೆಸ್ರುಗಳು ಬರೆದು ನನ್ನ ವೈಯಕ್ತಿಕ ವಾಟ್ಸಪ್ಪಿಗೆ ಹಾಕ್ರಿ, ಇಲ್ಕಂದ್ರೆ ಗ್ರೂಪಿಗಾರ ಹಾಕ್ರಿ, ನಾ ಅವ್ರು ನಿಮ್ಮ ಹೆಸ್ರು ಕೊಡ್ತೀನಿ. ಇವತ್ತು ಜಮಾ ಆದವ್ರು ಮಾತ್ರ 600-600 ರೂಪಾಯಿ ಇವತ್ತು ಕೊಡೇಬೇಕು, ಫೋನ್ಪೇ ಮಾಡಿ. ಎಲ್ಲ ಆಶೆಗಳು ಭುವನೇಶ್ವರಿ ಮೇಡಮ್ ಅವರು ನಿಮ್ಮದು SBI ಅಕೌಂಟಿಗೆ ಜಮಾ ಆಗ್ಯದತ್ ನೋಡಿ. ಇದು 5600 ರೂಪಾಯಿ ನಿಮ್ಮದು ಈ ರೆಗ್ಯುಲರ್ ಬರೋ ಪೇಮೆಂಟ್ ಕಿಲ್ಲತ್ತ ಎಲ್ಲರದು SBI ಅಕೌಂಟಿಗೆ ಜಮಾ ಆಗ್ಯದತ್ತ. SBI account check ಮಾಡ್ಕೋರಿ. ಮತ್ತು ಇದು 600 ರೂಪಾಯಿ ಕೊಡ್ಬೇಕತ್ತ ನೋಡಿ. ಎಲ್ಲ ಆಶೆಗಳು 600-600 ರೂಪಾಯಿ ಕೊಡ್ಬೇಕಂತ TH sir ಹೇಳ್ಯಾರತ್ತ ಅವ್ರಿಗೆ. ಮತ್ತು ಎಲ್ಲರೂ ಜಮಾ ಮಾಡಿರಿ, 600-600 ರೂಪಾಯಿ ಕೊಡೋದದ. ಇದು 5600ದೊಳಗೆ 600-600 ರೂಪಾಯಿ TH sir ಕೊಡೋದದತ್ತ. ಭುವನೇಶ್ವರಿ ಮೇಡಮ್ ಅವ್ರು ನನಗೆ ಕಾಲ್ ಮಾಡಿ ಹೇಳಿದ್ದಾರೆ. ಎಲ್ಲರೂ SBI account check ಮಾಡಿಕೊಂಡು ನೋಡಿರಿ, ಎಲ್ಲರೂ 600-600 ರೂಪಾಯಿ ಕೊಡಿರಿ. ಧೂಳ್ಖೇಡ್ ಸಬ್ ಸೆಂಟ್ರದೊಳಗೆ ಲೈಲಾಂದು ಒಬ್ಬಾಕಿಂದ ಅಮೌಂಟ್ ಬಂದದ 600 ರೂಪಾಯಿ. ಇನ್ನೂ ಉಳ್ದನವ್ರು ಯಾಕೆ ಹಾಕಿಲ್ಲ? ಯಾಕ್ರಿ ಅಮೌಂಟ್ ಕೇಳ್ಕತ್ತಾರ, ಹಾಕೇ ಇಲ್ಲ ನೀವು. ಲೈಲಾ ಒಬ್ಬಾಕಿನ ಹಾಕ್ಯಾಳ, ಬೇಗ ಬೇಗ ಹಾಕ್ರಲ್ಲ.